ನೋಡಿ, ಇದು ಕೇದಾರದಲ್ಲಿ ಪ್ರವಾಹ ಬಂದಾಗ ಇದು ಈ ಬಂಡೆನೇ ಬೆಟ್ಟದ ಮೇಲಿಂದ ಉರುಳ್ಕೊಂಡು ಬಂದಿದ್ದು. ಈ ಬಂಡೆ ನೋಡಿ, ಎಷ್ಟು ದೊಡ್ಡ ಬಂಡೆ ಅಂದರೆ ಇದನ್ನು ಒಂದು ಸಣ್ಣ ಬಂಡೆ ತಡೆದಿದೆ ನೋಡಿ. ಈ ದೊಡ್ಡ ಸಣ್ಣ ಬಂಡೆ ತಡೆದು ಈ ದೇವಸ್ಥಾನನೇ ಉಳಿಸಿದೆ. ಅಂದರೆ ದೇವರ ಶಕ್ತಿ ಎಷ್ಟಿದೆ ಅಂತ ನಾವೆಲ್ಲ ತಿಳ್ಕೊಬೇಕು. ಯಾಕಂದರೆ ಇಷ್ಟು ದೊಡ್ಡ ಬಂಡೆಗೆ ಆ ಸಣ್ಣ ಬಂಡೆ ಯಾವುದೂ ಲೆಕ್ಕ ಇಲ್ಲ. ಆದರೂ ದೊಡ್ಡ ಬಂಡೆನ ಸಣ್ಣ ಬಂಡೆ ತಡೆದಿದೆ ಅಂದರೆ ಒಂದು ಅಚ್ಚರಿ, ಒಂದು ನಮ್ಮ ಹಿಂದೂ ಸಂಸ್ಕೃತಿ ಮತ್ತು ದೇವರುಗಳು ಏನಿದ್ದಾರೆ, ಆ ದೇವರ ಶಕ್ತಿ ಎಷ್ಟಿದೆ ಅಂತ ನೋಡಿ. ಬಂಡೆ ನೋಡಿ ಎಷ್ಟಿದೆ ಅಂತ ನೋಡಿ, ಎಷ್ಟು ದಪ್ಪ ಇದೆ ನೋಡಿ, ಎಷ್ಟು ದಪ್ಪ ಇದೆ ನೋಡಿ. ಬೃಹದಾಕಾರದ ಬಂಡೆ, ಬೃಹದಾಕಾರ. ಕ್ರೇನ್ ತಂದ್ರೂ ಎತ್ತಕ್ಕಾಗಲ್ಲ ಅಷ್ಟು ದೊಡ್ಡ ಬಂಡೆ. ಕೇವಲ ಒಂದು ಸಣ್ಣ ಬಂಡೆನೇ ತಡೆದಿದೆ ಅಂದರೆ ಲೆಕ್ಕ ಹಾಕ್ಕೊಳ್ಳಿ. ನೋಡಿ, ಇದು ಇಷ್ಟು ಈ ಬಂಡೆ ತಡೆದಿದೆ, ಈ ದೊಡ್ಡ ಬಂಡೆನ ಈ ಸಣ್ಣ ಬಂಡೆ ತಡೆದಿದೆ. ಇದೇ ನೋಡಿ, ಇದೇ ನೋಡಿ ಹಿಮಾಲಯ ಪರ್ವತದ.